ನಿಮ್ಮ ಕೂದಲು ಇಷ್ಟೇ ದಪ್ಪ ಉದ್ದ ಸಿಲ್ಕಿ ಶೈನಿ ಬೇಕು ಅಂತ ಹೇಳಿ ಭಾಳ ಆಸೆ ಪಡ್ತಿದ್ರೆ ಈ ಒಂದು ಸೀಕ್ರೆಟ್ನ ನೀವು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ ಸಾಕ್ರಿ. ಇವಾಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ಯಾವ. ನಾವು
ನಕಲಿ ಕೂದಲ ಎಲ್ಲ ತೊಗೊಂಡು ಹಾಕೋಬೇಕಪ್ಪ, ನಮ್ಮ ಕೂದಲು ಇಸೋದಾವ ಅಥವಾ ಹೇರ್ ಸ್ಟೈಲ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ ಅಂಥೇಳಿ ಯೋಚನೆನ ಮಾಡಲಿಕ್ಕೆ ಹೋಗ್ಬೇಡ್ರಿ. ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರೆ ನಿಮ್ಮ ಕೂದಲು ಇಷ್ಟು ದಪ್ಪ ಉದ್ದ ಸಿಲ್ಕಿ ಶೈನಿ ಬರ್ತಾವಂದ್ರೆ ಖರೇನ ಹೌಹಾರ್ತೀರಿ ನೀವು. ಸೊ ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ನಿಮ್ಮ ಕೂದಲು ಎಷ್ಟೇ ತೆಳ್ಳಗೆ ಇರಲಿ, ಇಷ್ಟು ದಪ್ಪ ಬರ್ತಾವೆ ರೀ. ಸೊ ಜಸ್ಟ್ ಇದನ್ನು ವಾರದಾಗ ಒಂದರಿಂದ ಎರಡು ಸರಿ ಯೂಸ್ ಮಾಡಿರಿ ಸಾಕು, ಸಖತ್ತಾಗಿರುವಂಥ ರಿಸಲ್ಟ್, ವಿಸಿಬಲ್ ಆಗಿರುವಂಥ ರಿಸಲ್ಟ ನಿಮ್ಮ ಕಣ್ಣು ಮುಂದೆ ನಿಮಗೆ ನಂಬೋಕ್ಕಾಗೋದಿಲ್ಲ. ಸೊ ಎಲ್ಲರೂ ಕೇಳ್ತಾರೆ ಏನು ಹಚ್ಕೊಳತ್ತೀರಪ್ಪ ಅಂತೇಳಿ. ಹೊಳ್ಳಿ ನೀವು ಕಟ್ ಮಾಡಬೇಕಾಗುತ್ತೆ, ಅಷ್ಟೊಂದು ದಪ್ಪ ಅಂತ ಭಾಳ ಇಷ್ಟು ದಪ್ಪ ಬರ್ತಾವೆ ರೀ ಜಲ್ದಿನ. ಆಮೇಲೆ ಅಷ್ಟೇನು ಹೊಳಪು ಕೂಡ ನಿಮಗೆ ಬರುತ್ತೆ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ನಾ ಇಲ್ಲಿ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಈ ಒಂದು ಹೋಮ್ ರೆಮಿಡಿನ ಮಾಡ್ತಿರ್ತೀನಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಇಲ್ಲಿ ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಒಂದು ಈ ಹೋಮ್ ರೆಮಿಡಿನ ತಯಾರಿಸ್ಬೋದು. ಒಂದು ಸಾವಿರ ರೂಪಾಯಿನ ನೀವು ಇಲ್ಲಿ ಉಳಿಸ್ಬೋದು ರೀ. ಸೊ ಮೊದಲೇದಾಗಿ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾ ಜೆಲ್ ತೊಗೊಂಡೇನಿ, ಸಾರಿ ರೀ ಆಲೋವೆರಾ ಪ್ಲ್ಯಾಂಟ್ ನಾವು ಪ್ಲ್ಯಾಂಟಿಂದನೇ ಸೀದಾ ತೊಗೊಂಡು ಬಂದೀನಿ. ಸೊ ಇದನ್ನು ಸ್ವಚ್ಛಗೆ ತೊಳ್ಕೊರಿ. ಫಸ್ಟ್ ನೀವು ಸ್ಟಾರ್ಟಿಂಗಿಗೆ ಕಟ್ ಮಾಡ್ಕೊಂಡು ತೊಗೊಂಡು ಬರ್ತಿರಲ್ಲ, ಅವಾಗ ಯೆಲ್ಲೋ ಪಾರ್ಟ್ಸ್ ಬರ್ತಾ ಇರುತ್ತೆ ರೀ. ಆ ಯೆಲ್ಲೋ ಪಾರ್ಟ್ಸನ್ನು ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಹಾಗೆ ಬಿಟ್ಟು ಆ ಯೆಲ್ಲೋ ಪಾರ್ಟ್ಸ್ ಬರುತ್ತಲ್ಲ, ಅಂದ್ರೆ ಹಳದಿ ಕಲರಿಂದ ಅದನ್ನು ತೆಗೆದು ಒಗಿಬೇಕು ರೀ. ಅದನ್ನು ಹಾಕಲಿಕ್ಕೆ ಹೋಗಬ್ಯಾಡ್ರಿ, ಅದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಮೊದಲನೇ ಈ ಥರ ಎಲ್ಲ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ನಿಮ್ಮ ಒಂದು ಕೂದಲಲ್ಲಿ ಯಾವುದೇ ಒಂದು ಸಮಸ್ಯೆ ಇರಲಿ, ಇಚ್ಚಿನೆಸ್ ಇರಲಿ, ಹೊಟ್ಟಿರಲಿ, ನಿಮ್ಮ ಕೂದಲು ರಫ್ ಇರಲಿ, ಆಮೇಲೆ ನಿಮ್ಮ ಕೂದಲು ಡ್ಯಾಮೇಜ್ ಆಗ್ತಾ ಇರಲಿ, ಎಲ್ಲನೂ ತೆಗೆದು ಹಾಕಿ ನಿಮ್ಮ ಕೂದಲನ್ನು ನೀಳವಾಗಿ ದಪ್ಪವಾಗಿ ಕಪ್ಪಾಗಿ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಅಲೋವೆರಾ ಜೆಲ್. ಹುಲ್ಲು ಹುಲ್ಲು ಬೆಳೆದಂಗೆ ಆಗುತ್ತೆ ರೀ. ಈ ಅಲೋವೆರಾ ಜೆಲ್ ನೋಡಿರ್ತೀರಿ ನೀವು ಹೆಂಗಿರುತ್ತೆ, ಅಲೋವೆರಾ ಹೆ ಪ್ಲ್ಯಾಂಟ್ ಹೆಂಗಿರುತ್ತಂತೆ, ಗಿಡ ಹುಲ್ಲು ಥರ ಬೆಳೆದಿರ್ತಾರೆ. ಅದೇ ಥರ ನಿಮ್ಮ ಕೂದಲು ಸಹಿತ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದನ್ನು ಚಲೋತ್ನಂಗೆ ಕಟ್ ಮಾಡಿ ನಾನು ಸಣ್ಣಗೆ ಕಟ್ ಮಾಡಿ ಒಂದು ಬಟ್ಲಕ್ಕೆ ಹಾಕ್ಕೊಂಡೇನಿ ರೀ. ಸೊ ನಡೀರಿ ಏನು ಮಾಡ್ತಾಯಿದ್ದೀನಿ ಅಂತ ಸ್ಟಾರ್ಟ್ ಮಾಡೋಣ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೇನಿ, ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ ನಾನು. ಸೊ ನಾ ಇಲ್ಲಿ ಕಟ್ ಮಾಡೀನಿ ಅದನ್ನು, ಯಾಕಂದ್ರೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಬೇಕಪ್ಪ ಈ ಒಂದು ವಿಡಿಯೋನ ಅನ್ನೋ ಸಲುವಾಗಿ ನಾ ಇಲ್ಲಿ ಎಲ್ಲೂ ಓಡಿಸಿಲ್ಲ, ಎಡಿಟ್ ಮಾಡೀನಿ. ಅಂದ್ರೆ ಸ್ವಲ್ಪ ಜಾಸ್ತಿ ನಾ ಇಲ್ಲಿ ಲಾಂಗ್ ಮಾಡಿಲ್ಲ ರೀ ವಿಡಿಯೋನ. ಸೊ ಇದನ್ನು ಸಹಿತ ನಾ ಇಲ್ಲಿ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡೀನಿ ಆ ಒಂದು ಗ್ಲಾಸ್ ನೀರಿಗೆ. ಸೆಕೆಂಡ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯಕಾಳು, ಜಸ್ಟ್ ಲೈಕ್ ಅ ವಾವ್ ರೀ, ನಿಮ್ಮ ಒಂದು ಕೂದಲಿಗಾಗಿರ್ಬೋದು, ನಿಮ್ಮ ಒಂದು ಚರ್ಮಕ್ಕಾಗಿರ್ಬೋದು ಮೆಂತ್ಯಕಾಳು. ಆಮೇಲೆ ನಾವು ಇಂಟೇಕ್ ಮಾಡೋದಾಗಲಿ, ನೀವು ಇದನ್ನು ಜಸ್ಟ್ ನೀವು ಇದನ್ನು ಟೋನರ್ ರೀತಿಯಾಗಿ ಯೂಸ್ ಮಾಡಿದರೂ ನಿಮ್ಮ ಕೂದಲು ಇಷ್ಟೊಂದು ಸಿಲ್ಕಿ ಶೈನಿ ಆಗ್ತಾರೆ, ಆಮೇಲೆ ಬೌನ್ಸಿ ಬೌನ್ಸಿ ಆದಂಗೆ ಆಗ್ತದೆ. ಜಸ್ಟ್ ಇದನ್ನು ಹೇಳಿಕತ್ತೇನಲ್ಲ, ಇದನ್ನು ನೀವು ಯೂಸ್ ಮಾಡಿದ್ರೆ ಅಂದ್ರೆ ಹೆಂಗೆ ಅನ್ಸತ್ತಪ್ಪ ಅಂತಂದ್ರೆ, ಫಸ್ಟ್ ಅಪ್ಲೈ ಒಳಗೆ ನೀವು ಯೂಸ್ ಮಾಡ್ತಿರಲ್ಲ, ಅವಾಗ ನಿಮ್ಮ ಸ್ ಕೂದಲು ಸಿಲ್ಕಿ ಸಿಲ್ಕಿ ಶೈನಿ ಶೈನಿ, ಆಮೇಲೆ ಬೌನ್ಸಿ ಬೌನ್ಸಿ ಅಂದ್ರೆ ಬಲೂನ್ ಥರ ಉಬ್ದಂಗೆ ಕಾಣಿಸುತ್ತೆ. ನಿಮ್ಮ ಕೂದಲು ಒಂದು ಸ್ವಲ್ಪ ಸ್ವಲ್ಪ ಇದ್ರೂ ನಿಮ್ಮ ಕೂದಲು ವಜ್ಜೆ ವಜ್ಜೆ ಭಾಳಷ್ಟು ಕಣ್ಣಂಗೆ ಕಾಣಿಸ್ತವೆ. ಜಸ್ಟ್ ನೀವು ಇದನ್ನು ಯೂಸ್ ಮಾಡಿರಿ ಒಂದು ಸಾರಿ, ನಾನು ಹೇಳಿನಂತನಾದರೂ ಸಖತ್ತಾಗಿರೋಂಥ ರಿಸಲ್ಟ್ ಸಿಗುತ್ತೆ. ನಿಮ್ಮ ಕೂದಲು ಜಲ್ದಿನ ಉದುರೋದು ಕಡಿಮೆ ಮಾಡುತ್ತೆ ರೀ ಇದು ಈ ಒಂದು ಮೆಂತ್ಯಕಾಳು. ಇದರಿಂದ ನಮ್ಮ ಭಾಳ ಅಂದ್ರೆ ಭಾಳ ರಿಸಲ್ಟ್ ಒಳ್ಳೆ ರಿಸಲ್ಟ್ ಅದ ರೀ. ಸೊ ಯೂಸ್ ಮಾಡಲೇಬೇಕು ನೀವು. ನಾ ಅದನ್ನು ಸಹಿತ ಇಲ್ಲಿ ಒಂದು ಚಮಚ ಹಾಕ್ಕೊಂಡೀನಿ. ನೀವು ಕ್ವಾಲಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬಹುದಾ. ಸೊ ಸಖತ್ತಾಗಿರುತ್ತೆ ರಿಸಲ್ಟ್ ಈ ಮೆಂತ್ಯ ಕಾಳಿಂದ. ಇದ್ರ ಫೇಸ್ ಪ್ಯಾಕು ಆಮೇಲೆ ಇದ್ರದೊಂದು ಹೇರ್ ಮಾಸ್ಕ್ ಎಲ್ಲ ಹಾಕಿನಿ, ಹೋಗಿ ನೋಡಿರಿ. ಜಸ್ಟ್ ಒಂದೊಂದು ಸರಿ ಯೂಸ್ ಮಾಡಿ ಸಖತ್ತಾಗಿರೋಂಥ ರಿಸಲ್ಟ್ ನಿಮ್ಮ ಕಣ್ಣ ನೀವು ನಿಜವಾಗ್ಲೂ ನಂಬಂಗಿಲ್ಲ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ ಮೇರಿ ಲೀವ್ಸ್. ಮಧ್ಯಮ ವರ್ಗದವ್ರಿಗೆ ಇದನ್ನೆಲ್ಲ ಖರೀದಿ ಮಾಡ್ಕೊತ ಕುಂದ್ರಕ್ಕೆ ಆಗಂಗಿಲ್ಲ, ಯಾಕಂದರೆ ಇದು ನಮ್ಮ ನಿಮ್ಮಂಥವ್ರಿಗೆಲ್ಲ ಖರೀದಿ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇದ್ರದ್ದು ದುಡ್ಡು ಭಾಳ ಅದ ರೀ. ಎಸೆನ್ಷಿಯಲ್ ಎಲ್ಲ ಖರೀದಿ ಮಾಡೋಕೆ ಹೋದರೆ ನೀವು ಬೈ ಒನ್ ಗೆಟ್ ಒನ್ ನಾ ಮೀಶೋ ಒಳಗೆ ತೊಗೊಂಡೀನಿ. ಮೊದಲು ನಂಗೆ ಪ್ಯಾಕೆಟ್ ಬಂದಿದ್ವು, ಈ ಸಾರಿ ನನಗೆ ಡಬ್ಬ ಬಂದವು ರೀ. ಸೊ ಸಖತ್ತಾಗಿರೋಂಥ ರಿಸಲ್ಟ್ ರೀ. ಇದ್ರ ಸ್ಮೆಲ್ ಹೆಂಗೈತೆ ಅಂದ್ರೆ ಗ್ರೀನ್ ಗ್ರಾಸ್ ಅಂತ ಹೇಳ್ತಾರೆ ನೋಡ್ರಿ, ಗ್ರೀನ್ ಟೀ ಕುಡಿತೀವಿ ಅದ್ರ ಥರ ಸ್ಮೆಲ್ ಐತೆ, ಸಖತ್ತಾಗಿರುತ್ತೆ. ಜಸ್ಟ್ ಇದನ್ನು ಸಹಿತ ನೀವು ಬರೀ ಟೋನರಾಗಿ ಯೂಸ್ ಮಾಡಿದ್ರು ಸಹಿತ ಸಖತ್ತಾಗಿರೋಂಥ ರಿಸಲ್ಟ್ ಸಿಗ್ಬೋದು ರೀ. ಈ ಥರ ನಿಮಗೆ ಯಾರೂ ಸೀಕ್ರೆಟ್ನ ಹೇಳ್ಕೊಡಂಗಿಲ್ಲ, ಒಂದೇ ವಿಡಿಯೋ ಒಳಗೆ ಇಷ್ಟು ಗುಂಡ ಸೀಕ್ರೆಟ್ ರೀ. ಸೊ ನಿಜವಾಗ್ಲೂ ನೀವು ಒಳ್ಳೆ ಒಂದು ವಿಡಿಯೋ ನೋಡ್ಲಿಕ್ಕತ್ತೀರಿ. ನಿಮ್ಮ ಹೇರ್ ಗ್ರೋತ್ ಮಾಡಲಿಕ್ಕೆ, ನಿಮ್ಮ ಹೇರ್ ಗ್ರೋತ್ ಪ್ರಮೋಟ್ ಮಾಡಲಿಕ್ಕೆ, ನಿಮ್ಮ ಹೇರ್ ಗ್ರೋತ್ನ ಜಾಸ್ತಿ ಮಾಡಲಿಕ್ಕೆ, ನೀವು ಎಲ್ಲಾದರೂ ಅಲ್ಲಲ್ಲೇ ಪ್ಯಾಚಿ ಪ್ಯಾಚಿ ಅದು ಆಗಿದ್ರೆ ಅಲ್ಲಿ ರೀಗ್ರೋತ್ ಮಾಡುವಂಥ ಕೆಲಸ ಮಾಡ್ತಾರೆ ಈ ಒಂದು ರೋಸ್ ಮೇರಿ. ಸೊ ಅದನ್ನು ಸಹಿತ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಕರಿಬೇವು. ಕರಿಬೇವು ಪ್ರಕೃತಿ ಮಾತೆ ಕೊಟ್ಟಂಥ ಒಂದು ವರ ರೀ ಇದು ನಮಗೆ. ಇದು ಫ್ರೀ ಆಫ್ ಕಾಸ್ಟ್, ಅದು ಫ್ರೀ ಒಳಗೆ ಸಿಗುವಂಥ ಒಂದು ಎಲೆ ರೀ. ಸೊ ಇದನ್ನು ನೀವು ಯೂಸ್ ಮಾಡಲೇಬೇಕು. ಈ ಕರಿಬೇವನ್ನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಕಪ್ಪಾಗಿ, ದಪ್ಪಾಗಿ, ದಟ್ಟವಾಗಿ, ಆಮೇಲೆ ಸಿಲ್ಕಿಯಾಗಿ, ಶೈನಿಯಾಗಿ ಬೆಳೆಯುತ್ತೆ. ಆಮೇಲೆ ನಮ್ಮ ಹೇರ್ಸ್ ಡ್ಯಾಮೇಜ್ ಆಗ್ತಾಯಿದ್ರೆ, ತುಂಡು ತುಂಡಾಗಿ ಬೀಳ್ತಾಯಿದ್ರೆ ಅದನ್ನೆಲ್ಲ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ ಈ ಒಂದು ಕರಿಬೇವು. ಸೊ ಜಸ್ಟ್ ಇದನ್ನು ಯೂಸ್ ಮಾಡಿ ಗೊತ್ತಾಗುತ್ತೆ, ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ನಿಮಗಿಲ್ಲ. ನಿಮಗೆ ಜಾಸ್ತಿ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಬೇಕಪ್ಪ ಅಂದ್ರೆ ಹೋಗಿ ಒಂದು ಸಾರಿ ಗೂಗಲ್ನಾಗ ಸರ್ಚ್ ಮಾಡಿರಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಶುಂಠಿ ರೀ. ಶುಂಠಿನ ಇದನ್ನು ಡೈರೆಕ್ಟಾಗಿ ನೀವು ರಸ ತೆಗೆದು ಸಹಿತ ನೀವು ಕೂದ್ಲಿಕ್ಕೆ ಹಚ್ಕೊಳ್ಬಹುದು. ಬಟ್ ಇದ್ರೊಳಗೆ ಒಬ್ಬೊಬ್ಬರಿಗೆ ಇದ್ರ ಕಾಟ ಇರೋದ್ರಿಂದ ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ನೀವು ಇದನ್ನು ಇಲ್ಲಿ ಈ ಥರ ಯೂಸ್ ಮಾಡಬಹುದು. ಬಟ್ ಶುಂಠಿನ ಮಾತ್ರ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡ್ರಿ. ಇದ್ರೊಳಗೆ ಯಾವ ಒಂದು ಇಂಗ್ರೀಡಿಯೆಂಟ್ಸ್ನು ಸ್ಕಿಪ್ ಮಾಡಬೇಡ್ರಿ, ನಿಮಗೆ ಒಳ್ಳೆ ರಿಸಲ್ಟ್ ಬೇಕಪ್ಪ ಅಂತಂತಂದ್ರೆ. ನಾ ಇಲ್ಲಿ ಜಸ್ಟ್ ಒಂದು ಸಣ್ಣದು ತುಂಡು ತೊಗೊಂಡೇನಿ ರೀ, ಅದನ್ನು ಇಲ್ಲಿ ಪೂರ ಶುಂಠಿ ಹಾಕ್ಲಿಕ್ಕತ್ತಿಲ್ಲ. ಅದ್ರ ಮೇಲೆ ನೀವು ವೇಸ್ಟ್ ಮಾಡಿ ಡಸ್ಟ್ಬಿನ್ಗೆ ಎಸೆಯುವಂಥ ಅದ್ರದ್ದು ಒಂದು ಮೇಲಿನ ಸಿಪ್ಪೆನ ನಾ ಇಲ್ಲಿ ತೊಗೊಂಡು ಇಲ್ಲಿ ಇವತ್ತು ಯೂಸ್ ಮಾಡ್ಕೊಳಿಕತ್ತೀನಿ. ಜಸ್ಟ್ ಇದನ್ನು ಯೂಸ್ ಮಾಡಿದ್ರೆ ಸಖತ್ತಾಗಿರೋಂಥ ರಿಸಲ್ಟ್. ಜಾಸ್ತಿ ಕೂದಲು ಉದುರ ಉದುರುತ್ತಾ, ಈಗ ದಿನಕ್ಕೆ ಒಂದು ನೂರು ಕೂದಲ, ಎರಡು ನೂರು ಕೂದಲ ಈ ಥರ ಉದುರ್ತಾ ಇರುತ್ತೆ ನೋಡಿರಿ. ನಾವು ಎಣ್ಸಕ್ಕೆ ಹೋಗಂಗಿಲ್ಲ, ಬಟ್ ನಮಗಂತೂ ಗೊತ್ತಿರುತ್ತೆ ಇಷ್ಟು ಕೂದಲ ಉದುರಾವ ಅಂಥೇಳಿ. ಸೊ ಯಾರು ಜಾಸ್ತಿ ಉದುರ್ತಿರ್ತಾರೆ ನೋಡಿರಿ, ಅದನ್ನೇ ಅವರು ಇದನ್ನು ಯೂಸ್ ಮಾಡಲೇಬೇಕು, ಸ್ಕಿಪ್ ಮಾಡಬೇಡ್ರಿ. ಜಸ್ಟ್ ಇದನ್ನು ಯೂಸ್ ಮಾಡಿರಿ, ನಿಮ್ಗೆ ಅರ್ಥ ಆಗುತ್ತೆ ಇದ್ರ ರಿಸಲ್ಟ್ ಎಷ್ಟು ಚಂದದ, ಎಷ್ಟು ಚಲೋತ್ನಂಗೆ ಅದ, ಎಷ್ಟು ಬೆಟರ್ ರಿಸಲ್ಟ್ ಅದ ಅಂಥೇಳಿ. ಸೊ ಇದನ್ನು ನೀವು ಯೂಸ್ ಮಾಡಲೇಬೇಕು. ನಾನು ಜಸ್ಟ್ ಮ್ಯಾಲಿನ ಸಿಪ್ಪೆ ಮೊದಲೇನ ಅದನ್ನು ಸಿಪ್ಪೆ ಎಲ್ಲ ತೊಳ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲನೂ ಸ್ವಚ್ಛ ತೊಳ್ಕೊರಿ ಒಂದು ಸರಿ. ಶುಂಠಿನ ತೊಳ್ಕೊಂಡಾದ್ಮೇಲೆ ಅದ್ರ ಸಿಪ್ಪೆನ ನಾ ಇಲ್ಲಿ ತಕ್ಕೊಂಡು ಅದನ್ನು ಸಹಿತ ಇಲ್ಲಿ ನೀರೊಳಗೆ ಹಾಕ್ಕೊಳಿಕತ್ತೀನಿ.
ಇದು ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ರೀ. ಮತ್ತೆ ಮತ್ತೆ ಹೇಳ್ತೀನಂತ ಬೇಜಾರಂತೂ ಮಾಡ್ಕೋಬ್ಯಾಡ್ರಿ, ಯಾಕಂದರೆ ಇದು ಸಖತ್ತಾಗಿರೋಂಥ ರಿಸಲ್ಟ್. ನಿಮ್ಮ ಕೂದಲು ದಪ್ಪ ಬರಬೇಕಪ್ಪ, ಸಿಲ್ಕಿ ಶೈನಿ ಆಗಿರ್ಬೇಕು, ನಮ್ಮ ಕೂದಲು ಎಲ್ಲೂ ಉದುರಬಾರ್ದು, ಪ್ಯಾಚಿ ಪ್ಯಾಚಿ ಆಗಬಾರ್ದು. ಎಷ್ಟೋ ಏಜ್ ಆದರೂ ಇವಾಗ ನಮ್ಮ ಕೂದಲು ಬೆಳ್ಳಗಂತೂ ಆಗೇ ಆಗ್ತಾವೆ ರೀ, ಕಾಮನ್ ರೀ ಅದು. ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡ್ಬೇಕಂತಂದ್ರೆ ಇದನ್ನೆಲ್ಲ ನೀವು ಯೂಸ್ ಮಾಡ್ಬೇಕು. ಡಾಯದು ಹಾಕೋ ಅವಶ್ಯಕತೆ ಇರೋಂಗಿಲ್ಲ ನಿಮಗೆ, ಅಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಅಂತ ಹೇಳ್ಬೋದು ರೀ. ಸೊ ಇದನ್ನು ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಬೇಕಾಗುತ್ತೆ ನೀವು. ಯಾಕಂದ್ರೆ ಇದ್ರೊಳಗೆ ನಾವು ರೋಸ್ಮೇರಿ ಲೀವ್ಸ್ ಹಾಕೀವಿ, ಎಲೆಗಳನ್ನು ಹಾಕೀವಿ, ಆಮೇಲೆ ಮೆಂತ್ಯಕಾಳು ಹಾಕೀವಿ. ಸ್ವಲ್ಪ ಗಟ್ಟಿ ಅಂಶ ಇರುತ್ತೆ, ಅಂದ್ರೆ ಗಟ್ಟಿ ಪದಾರ್ಥ ಅಲ್ಲ. ಸೊ ಹಾಗಾಗಿ ಒಂದು ಏಳರಿಂದ ಎಂಟು ನಿಮಿಷ ಚಲೋತ್ನಂಗೆ ಮುಚ್ಚಳ ಮುಚ್ಕೊಂಡು ಕುದಿಸ್ಕೊಳ್ರಿ. ಅದು ಒಂದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಎಲ್ಲ ಕುದ್ದು ಬಂತಪ್ಪ ಅಂತಂತಂದ್ರೆ ಒಂದು ಬಟ್ಲಕ್ಕೆ ಸೋಸ್ಕೊಳ್ರಿ ಅದನ್ನು. ಇದನ್ನು ನೀವು ಎರಡು ರೀತಿಯಾಗಿ ಯೂಸ್ ಮಾಡ್ಬೋದು. ಒಂದು ಸ್ವಲ್ಪ ತಕ್ಕೊಂಡು ಡೈಲಿ ಡೈಲಿ ನೀವು ಸ್ನಾನ ಅಂದ್ರೆ ಸಾರಿ ಸ್ನಾನ ಮಾಡುವಾಗ ಒಂದು ಎರಡು ಚಮಚ ಒಂದು ಬಟ್ಲಕ್ಕೆ ಹಾಕ್ಕೊಂಡು ಅದ್ರಾಗ ಶಾಂಪೂ ಹಾಕ್ಕೊಂಡು ನೀವು ಆ ಥರನೂ ಸ್ನಾನ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಟೋನರ್ ಥರ, ಅಂದ್ರೆ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಟೋನರ್ ಥರ ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಸೊ ಸಖತ್ತಾಗಿರೋ ರಿಸಲ್ಟ್ ಬೇಕಪ್ಪ ಅಂತಂದ್ರೆ, ಒಳ್ಳೆ ಬೆನಿಫಿಟ್ಸ್ ಬೇಕು ನಮಗೆ ಅಂದ್ರೆ ಇದನ್ನು ಡೈಲಿ ಟೂ ಟೈಮ್ಸ್ ಯೂಸ್ ಮಾಡಿರಿ. ಮಾರ್ನಿಂಗ್ ಆಮೇಲೆ ನೈಟೇ ಇದನ್ನು ಹಚ್ಕೊಂಡು ಸ್ನಾನನೇ ಮಾಡಬೇಕು, ಶಾಂಪೂನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಇದನ್ನ ಹಚ್ಕೊಂಡ್ರೆ ನೀವು ಅಂಟಂಟಾಗೋದು ಏನೂ ಆಗಂಗಿಲ್ಲ ರೀ. ನೀವು ಎಲ್ಲ ರೀತಿ ಪಾರ್ಟಿಗಳ್ನ ಆಫೀಸ್ನೆಲ್ಲ ಅಟೆಂಡ್ ಮಾಡ್ಬೋದು. ಸಖತ್ತಾಗಿರುವಂಥ ರಿಸಲ್ಟ್. ಸೊ ಬೆಟರ್ ಆಗಿರುವಂಥ ರಿಸಲ್ಟ್ ಬೇಕಂದ್ರೆ ನಾನು ಹೇಳಿದೆ ನಿಮಗೆ, ಒಂದು ವಾರ ಪೂರ ಕಂಟಿನ್ಯೂ ಟ್ರೈ ಮಾಡಿರಿ. ಸಖತ್ತಾಗಿರುವಂಥ ರಿಸಲ್ಟ್ ಒಂದು ತ್ರೀ ಡೇಸ್ ಒಳಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.